ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಲಿಂಗವ ನರಿವಡೆ ಮನವೇ ನಿಚ್ಚಣಿಕೆ, ಜಂಗಮವ ನರಿವಡೆ ಧನವೇ ನಿಚ್ಚಣಿಕೆ, ಪ್ರಸಾದವ ನರಿವಡೆ ತನುವೇ ನಿಚ್ಚಣಿಕೆ, ಇಂತಿ ತ್ರಿವಿಧವ ನರಿವಡೆ ತ್ರಿವಿಧವೇ ನಿಚ್ಚ ತ್ರಿವಿಧವ ನಿಚ್ಚಣಿಕೆ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ, ಈ ತ್ರಿವಿಧ ಸಂಪತ್ತು ನಿಮ್ಮ ಶರಣಂಗಲ್ಲದಿಲ್ಲ. ಇದು ಚನ್ನಬಸವಣ್ಣನವರ ಒಂದು ವಚನ. ಸಾಮಾನ್ಯವಾಗಿ ಈ ಲಿಂಗಾಯತ ಧರ್ಮ ಪ್ರಕ್ರಿಯೆಯಲ್ಲಿ ಮಾತಾಡುವಾಗ ಕ್ರಮಬದ್ಧವಾಗಿ ಹೇಳೋದಂದ್ರೆ ಗುರು, ಲಿಂಗ, ಜಂಗಮ. ಇನ್ನು ಗುರುಲಿಂಗ ಜಂಗಮಕ್ಕೆ ತನು ಮನ ಧನವನ್ನ ಅರ್ಪಿಸುವುದು, ಅದನ್ನ ಸರಳವಾಗಿ ಕಾವ್ಯಾತ್ಮಕವಾಗಿ ಬಸವಣ್ಣವರೊಂದು ವಚನದಾಗ ಹೇಳ್ತಾರೆ. ಆಡಿದರೇನು, ಹಾಡಿದರೇನು, ಓದಿದರೇನು, ತ್ರಿವಿಧ ತ್ರಿವಿಧ ದಾಸೋಹವಿಲ್ಲದನ್ನಕ್ಕ. ಆಡದೆ ನವಿಲು, ಹಾಡದೆ ತಂತಿ, ಓದದೆ ಗಿಳಿ, ಭಕ್ತಿ ಇಲ್ಲದವರನ್ನೆಲ್ಲ ಕೂಡಲ ಸಂಗಮ ದೇವ. ಇಲ್ಲೂ ಅದೇನೆ ಹೇಳ್ತಾ ಇದ್ದಾರೆ ಚನ್ನಬಸವಣ್ಣವರು. ಬೇರೆ ಬೇರೆ ವಚನದಲ್ಲಿ ಅದೇ ತರ ಹೇಳ್ತಾರೆ. ಆದ್ರೆ ಈ ವಚನದಲ್ಲಿ ಈಗ ಏನು ನೀವು ಪ್ರಾರ್ಥನೆಗೆ ಬರಕ್ ಮುಂಚೆ ಮೈಕು ಹಾಕ್ತಾರಲ್ಲ, ಅದರಲ್ಲಿ ವಚನಗಳು, ಭಕ್ತಿಗೀತೆಗಳು ಎಲ್ಲ ಹಾಕ್ತಾರೆ. ಅದರಲ್ಲಿ ಇವತ್ತು ಈ ವಚನ ಬಂತು, ಲಿಂಗವ ನರಿವಡೆ ಮನವೇ ನಿಚ್ಚಣಿಕೆ, ಜಂಗಮವನ್ನರಿವಡೆ ಧನವೇ ನಿಚ್ಚಣಿಕೆ, ಪ್ರಸಾದವನ್ನರಿವಡೆ ತನುವೇ ನಿಚ್ಚಣಿಕೆ. ಅಷ್ಟೇ. ಮೊದಲು ಲಿಂಗವನ್ನು ಹೇಳ್ತಾರೆ, ಆಮೇಲೆ ಜಂಗಮ, ಆಮೇಲೆ ಪ್ರಸಾದ. ಗುರು, ಲಿಂಗ, ಜಂಗಮ, ಅದ ಆ ಕ್ರಮ ಸುಲಭ ಇಟ್ಕೊಳ್ಳೋದು. ಈ ಜಗತ್ತಿನಲ್ಲಿ ಬೇರೆ ಬೇರೆ ಧರ್ಮಗಳು ಬೇರೆ ಬೇರೆ ರೀತಿಯಲ್ಲಿ ಪರಮಾತ್ಮನನ್ನು ಒಲಿಸುವ ಮಾರ್ಗವನ್ನು ಕಂಡುಕೊಂಡಿದ್ದಾರೆ. ಅವ್ರದ್ದೇ ಆದಂಥ ಪದ್ಧತಿ ಇದೆ. ಭಾರತ ದೇಶದಲ್ಲಂತೂ ಅನೇಕ ಮಾರ್ಗಗಳು, ಪಂಥಗಳು, ಮತಗಳು ಎಲ್ಲ ಇದಾವೆ. ಆದ್ರೆ ತನು ಮನ ಧನ ಅನ್ನುವಂಥದ್ದು ಸಂಪತ್ತು, ಅದರ ಭಾವ ಇಲ್ಲದೆ ನಾವು ಅದು ನನ್ನದಲ್ಲ, ಅದು ಪರಮಾತ್ಮನ ನೀಡಿದ ಪ್ರಸಾದ, ಅದು ಪರಮಾತ್ಮ ನೀಡಿದ ಆಶೀರ್ವಾದ ಅನ್ನುವ ಭಾವದಲ್ಲಿ ಬದುಕಿ ಇರುವ ಜೀವನದಲ್ಲಿಯೇ ಮೋಕ್ಷವನ್ನು ಪಡೀತಕ್ಕಂಥದ್ದು, ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸ್ತಕ್ಕಂತಹ ಒಂದು ಸುಲಭ ಮಾರ್ಗವನ್ನ ಬಸವಣ್ಣವರೇ, ಬಸವಾದಿ ಪ್ರಮಥರು ಅನುಭವ ಮಂಟಪದಲ್ಲಿ ಅದನ್ನ ಸಂಶೋಧಿಸಿದ್ರು, ಅದನ್ನ ಪ್ರತಿಪಾದಿಸಿದ್ರು, ಅದನ್ನ ಹೇಳ್ಕೊಟ್ರು. ಆ ದೃಷ್ಟಿಯಿಂದ ತನು ಮನ ಧನ ಈ ಸಂಪತ್ತುಗಳಿವು ಅಂತ ತಿಳ್ಕೊಬೇಕು ನಾವು. ಅಂದ್ರೆ ತನು ಅಂದ್ರೆ ನಿಮ್ಗೆಲ್ಲ ಗೊತ್ತು, ದೇಹ. ದೇಹದಿಂದ ದುಡಿತೀವಿ ಅಂದ್ರೆ ಕೆಲಸ ಮಾಡ್ಬೇಕು. ಇಲ್ಲಿ ಅದೇ ನೀವು ಇವತ್ತಿನ ಕಾಲದಲ್ಲಿ ತುಂಬಾ ಜನಕ್ಕೆ ರೋಗ ಬಂದಿರೋದು ಏನಕ್ಕೆ ಅಂದ್ರೆ ತನುವನ್ನ ಶ್ರ ದುಡಿಸದೇ ಇರ್ತಕ್ಕಂಥದ್ದು. ಸಿಕ್ಕಾಪಟ್ಟೆ ದಪ್ಪ ಆಗೋಗ್ಬಿಟ್ಟಿದ್ದಾರೆ. ಇಲ್ಲ ರೀ, ನಮ್ಮ ಮಗ ಕೆಲಸ ಮಾಡ್ತಾರೆ. ಮೊನ್ನೆ ಯಾರೋ ಒಬ್ಬ ಹುಡುಗ ಬಂದಿದ್ದ, ನೂರ ಮೂವತ್ತು ಕೆಜಿ ಇದ್ದಾನ, ನೂರ ಮೂವತ್ತು ಕೆಜಿ. ಅವನಿಗೆ ಏನ್ ಕೆಲ್ಸ? ಅಂಗಡಿಲಿ ಕೂತ್ಕೊಳ್ಳೋದ್ರಿ. ಯಾಕೆ ಕಾಯಕ ಮಾಡ್ಬೇಕಂದ್ರೆ ಕಾಯಕ ಮಾಡ್ತಾನ್ರಿ, ಕಾಯಕ ಅಲ್ಲದು. ಇವಾಗ ಇಂಥವನ್ನೆಲ್ಲ ಕಂಡ್ಕೊಂಬಿಟ್ಟಾರ. ಕೂತಲ್ಲೇ ಎಲ್ಲ ಫೋನ್ ಪೇ ಬಂತು. ಆಮೇಲೆ ದುಡ್ಡುಗೋಸ್ಕರ ಅಡ್ಡಾಡ್ತಿದ್ರು ಅವಾಗ, ಈಗ ಅಡ್ಡಾಡಂಗೂ ಇಲ್ಲ. ಮಾಲ್ ಕಳ್ಸಪ್ಪ, ದುಡ್ಡು ಕಳಿಸ್ಬಿಡ್ತೀನಿ. ಅವರು ಎಲ್ಲೂ ಹೋಗೋದೇ ಇಲ್ಲ. ಈಗ ಆಮೇಲೆ ಎಲ್ಲ ಯೂಟ್ಯೂಬು ನೆಟ್ ನೆಟ್ ಬಂದ್ಮೇಲೆ ಆ ಚ ಮಾಲ್ನು ಕಣ್ಣಲ್ಲೇ ನೋಡೋದು, ಕ್ವಾಲಿಟಿ ಇದ್ರೆ ಹಿಂಗೆ ನಾವು ದುಡ್ಡು ಕೊಡ್ತೀವಿ, ಇಲ್ಲಿದ್ರಿಲ್ಲ, ಕಂಡೀಷನ್ಸ್ ಹಾಕೊಳ್ಳೋದು, ತರ್ಸ್ಕೊಳ್ಳೋದು, ಕೊಡೋದು ಕೊಡೋದು. ಉಣ್ಣೋದು ಮಾತ್ರ ಮೊದ್ಲಿಗಿಂತ ಜಾಸ್ತಿನೇ ಆಗಿದೆ. ರುಚಿ ರುಚಿಯಾಗಿ. ಹಿಂದೆ ಎರಡು ಊಟ ಮಾಡ್ತಿದ್ರು ಸಾಮಾನ್ಯವಾಗಿ. ಅದರಲ್ಲೂ ರೈತರು, ಶ್ರಮಜೀವಿಗಳು, ಬಡವರು, ಒಂಬತ್ತು ಹತ್ತು ಗಂಟೆಗೆ ಊಟ ಮಾಡಿದ್ರೆ ಮಧ್ಯಾಹ್ನ ಊಟ ಮಾಡಕ್ಕೆ ಇರ್ತಿರ್ಲಿಲ್ಲ ಅವರಿಗೆ. ರಾತ್ರಿ ಅದರಲ್ಲೇ ಇದ್ದಿದ್ರಲ್ಲೇ ಸಂಪನ್ಮೂಲ ಹಂಚ್ಕೊಂಡು ಊಟ ಮಾಡ್ಬೇಕಾಗಿತ್ತು. ಅವಾಗ ಅವ್ರ ಆರೋಗ್ಯನೂ ಚೆನ್ನಾಗಿತ್ತು, ದೈಹಿಕ ಆರೋಗ್ಯ ಚೆನ್ನಾಗಿತ್ತು, ಮಾನಸಿಕ ಆರೋಗ್ಯ ಚೆನ್ನಾಗಿತ್ತು. ಬರ್ತಾ ಬರ್ತಾ ಏನಾಯ್ತು, ಈ ದುಡ್ಡು ಜಾಸ್ತಿ ಆಯ್ತು ಜನರ ಕೈಯಲ್ಲಿ, ಜೊತೆಗೆ ಸರ್ಕಾರದ ಸೌಲಭ್ಯಗಳು ಜಾಸ್ತಿ ಆದವು. ಏನೇನು ರೇಷನ್ ಸಿಸ್ಟಮ್ ಬಂತು, ಇಷ್ಟು ಕೊಡ್ಲೇಬೇಕು, ಇಷ್ಟು ಕೊಡ್ತೀವಿ, ಎಲ್ಲದಕ್ಕೂ ಗಾಡಿ ಗಾಡಿ ಗಾಡಿ. ಆ ಗಾಡಿಗಳಿಗೆ ಸಾಲ ಕೊಡಕ್ ಬ್ಯಾಂಕ್ಗಳು, ಗೊತ್ತಾಯ್ತಲ್ವಾ? ಆದ್ರಿಂದ ಮನುಷ್ಯನ ಕಾಯಿಲೆಗಳು ಜಾಸ್ತಿ ಆಯ್ತು. ಅದಕ್ಕೆ ಇನ್ಮೇಲಾದ್ರೂ ಅರ್ಥ ಮಾಡ್ಕೊಳ್ಳೋಣ, ತನು ಅನ್ನುವಂಥದ್ದು ಒಂದು ಸಂಪತ್ತು. ಮತ್ತೆ ತನುವನ್ನ ಕೆಡಿಸ್ಕೊಂಡ್ಬಿಟ್ರೆ, ದೇಹವನ್ನ ಕೆಡಿಸ್ಕೊಂಡ್ರೆ ಮತ್ತೆ ಸರಿಪಡಿಸ್ಕೊಳ್ಳೋದು ತುಂಬಾ ಕಷ್ಟ. ಅದರಲ್ಲೂ ಅಲೋಪತಿ ಪದ್ಧತಿನಲ್ಲಿ ಚಿಕಿತ್ಸೆ ತಗೊಂಡ್ರಿ ಅಂದ್ರೆ, ಅದ್ರ ಆಪರೇಷನ್ ಗಿಪರೇಷನ್ ಮಾಡಿಸ್ಕೊಂಡ್ರಿ ಅಂದ್ರೆ ಸರಿ ಮಾಡಕ್ ಬರೋದೇ ಇಲ್ಲ. ಅದೇನು ಒದ್ದಾಡೋದು ಒದ್ದಾಡೋದು ಒದ್ದಾಡದೆ. ಅದಕ್ಕೆ ತನು ಪರಮಾತ್ಮ ನೀಡಿದ ಒಂದು ಸಂಪತ್ತು, ದೇಹದ ಸಂಪತ್ತು, ಅದನ್ನ ಮ್ಯಾಕ್ಸಿಮಮ್ ದುಡಿಸ್ಬೇಕು. ಅದಕ್ಕೆ ಇಲ್ಲಿ ನಾವು ಪಾದಯಾತ್ರೆ ಅಂತ ಹಾಕೊಂಡಿದೀವಿ. ಪ್ರತಿ ತಿಂಗಳು ಪಾದಯಾತ್ರೆ ಮಾಡ್ತೀವಿ, ಬೆಳದಿಂಗಳ ಪಾದಯಾತ್ರೆ.
ರಾತ್ರಿ ಹತ್ತು ಗಂಟೆಗೆ ಬಿಡ್ತೀವಿ, ನಾಲ್ಕು ಗಂಟೆಗೆ ಬರ್ತೀವಿ, ಮೂರುವರೆ ನಾಲ್ಕು ಗಂಟೆಗೆ ಬಂದ್ಬಿಡ್ತೀವಿ. ಹದಿನೇಳು ಕಿಲೋಮೀಟರ್ ಆಗುತ್ತೆ. ಎಂಟೂವರೆ ಕಿಲೋಮೀಟರ್ ಹೋಗೋದು, ಎಂಟೂವರೆ ಕಿಲೋಮೀಟರ್ ಬರೋದು. ಒಂದೇ ಕೂತ್ ಒಂದೇ ಕಡೆ ಕೂತ್ಕೊಂಡು ಭಜನೆ ಮಾಡೋದಕ್ಕೂ ಒಂದೇ ಕಡೆ ಕೂತ್ಕೊಂಡು ಭಜನೆ ಮಾಡೋದಕ್ಕೂ ಆಮೇಲೆ ಅಲ್ಲಿ ನಡ್ಕೊಂಡು ಹೋಗ್ಬಿಟ್ಟು ನಾವು ಪ್ರಾರ್ಥನೆ ಮಾಡ್ತೀವಲ್ಲ, ಅಲ್ಲಿ ಕೂತ್ಕೊಂಡು ತಣಿದಿರುತ್ತೆ ಶರೀರ, ಅದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಇಲ್ಲಿ ಒಂದೇ ಕಡೆ ಕೂತ್ಕೊಂಡಾಗ ನಿದ್ದೆ ಬರೋ ಸಾಧ್ಯತೆಗಳಿರುತ್ತೆ, ಅಥವಾ ಮನಸ್ಸೇ ಹೊರಟೋಗ್ಬಿಡುತ್ತೆ. ರಾತ್ರಿ ಹೊತ್ತು ಜಾಗರಣೆ ಮಾಡಕ್ ಹೊರಟ್ರೆ ಒಂದು ತೂಕಡಿಕೆ ಬರ್ಬೋದು, ಇಲ್ಲ ಮನಸ್ಸು ಬರಂಗಿಲ್ಲ ಮಾಡಕ್ಕೆ. ಅದೇ ನಾವು ಶ್ರಮ ಪಟ್ಟಾಗ ಬೆವರು ಸುರಿತದೆ, ಅಥವಾ ಒಂದು ರೀತಿ ಆನಂದ ಆಗತ್ತೆ, ರಕ್ತ ಪರಿಚಲನೆ ಚೆನ್ನಾಗಿರುತ್ತೆ, ಆವಾಗ ಅದು ಆನಂದ ಬೇರೆ ಇರುತ್ತೆ. ಆಮೇಲೆ ಬಂದು ಮಲ್ಕೊಂತೀವಲ್ಲ, ಹದಿನೇಳು ಕಿಲೋಮೀಟರ್ ನಡೆದು ಪ್ರಾರ್ಥನೆ ಮಾಡಿ ಭಜನೆ ಮಾಡಿ ಅಲ್ಲೊಂದ್ ಸ್ವಲ್ಪ ಪ್ರಸಾದ ಕೊಟ್ಟಿರ್ತಾರೆ, ತಗೊಂಡು ಪ್ರಸಾದ ತಿಂದ್ಬಿಟ್ಟು ಮತ್ತೆ ಬರ್ತೀವಿ ಎಂಟೂವರೆ ಕಿಲೋಮೀಟ್ರು. ಬಂದು ಹಾಸಿಗೆ ಸಿಕ್ಕರೆ ಸಾಕು ಅನ್ನಂಗೆ ಆಗಿರುತ್ತೆ. ಬಂದು ಮಲ್ಕೊಂಡ್ರೆ ಆವತ್ತು ಎಂತ ನಿದ್ರೆ ಬರ್ದಿದ್ದವ್ರಿಗೂ ಬಂದ್ಬಿಡುತ್ತೆ ಕಣಮ್ಮ. ಸುಚಿತ್ರಕ್ಕ ಹೇಳ್ತಿದ್ರಲ್ಲ, ಎರಡೆರಡು ತಾಸಿಗೊಮ್ಮೆ ಒಂದ್ ತಾಸಿಗೊಮ್ಮೆ ಎಚ್ಚರ ಆಗತ್ತೆ ಅಂತಿರಲ್ಲ ನೀವ್. ಆತರ ಒಂದ್ಸರಿ ಪಾದಯಾತ್ರೆ ನಿಮ್ಗೆ ಆಗತ್ತೋ ಇಲ್ವೋ ಇವಾಗ ಗೊತ್ತಿಲ್ಲ, ಅಷ್ಟು ನಡೆಯಕ್ಕೆ ನಡೆದು ಆಗ ಬಂದ್ ಮಲ್ಕೊಂತೀವಲ್ಲ, ಆ ಸುಖ ಅದು ಸಮಾಧಿ ಸ್ಥಿತಿ ಅಂತಾನೆ ಅನ್ಕೊಂಬಿಡಿ, ಅಷ್ಟ್ ಚೆನ್ನಾಗಿರುತ್ತೆ ಅದು. ಅದು ರೋಗ ಇದ್ರೆ ನಿದ್ದೆ ಬರಲ್ಲ ಅವಾಗ. ಅಲ್ಲಿ ನಡೆದು ಬಂದ್ರು ಕೂಡ ಸರಿ ನಿದ್ದೆ ಬರಲ್ಲ ಅಂದ್ರೆ ಅದು ಯಾವ್ದೋ ಒಂದು ಡಿಸಾರ್ಡರ್ ಇರ್ಬೋದು ಶರೀರದಲ್ಲಿ. ನಾವೀಗ ಸುಮಾರೊಂದು ಇಪ್ಪತ್ತೆರಡು ಇಪ್ಪತ್ಮೂರು ತಿಂಗಳಿಂದ ಮಾಡ್ತಾ ಇದೀವಿ ಸತತವಾಗಿ. ಇಪ್ಪತ್ನಾಲ್ಕು ತಿಂಗಳು ಆಗಿರ್ಬೋದು, ಎರಡು ವರ್ಷ ಆಗಿದೆ ಅಂತ ಅನ್ಸುತ್ತೆ. ಆವಾಗಿಂದ ನಮ್ಮಲ್ಲಿ ಎಷ್ಟೋ ಬದಲಾವಣೆಗಳು, ದೈಹಿಕ ಬದಲಾವಣೆಗಳು, ಮಾನಸಿಕ ಬದಲಾವಣೆಗಳು, ಸಾಧನೆಯ ದೃಷ್ಟಿಯಿಂದ ನಮ್ಮ ಹಿರಿಯರು ಹಿಂಗ್ ಮಾಡ್ತಿದ್ರು. ಹುಣ್ಣಿಮೆಗೆ, ಅಮಾವಾಸ್ಯೆಗೆ ವಿಶೇಷ ಕಾರ್ಯಕ್ರಮಗಳು, ಭಜನಾ ಕಾರ್ಯಕ್ರಮಗಳು, ಜಾಗರಣೆಗಳು ಎಲ್ಲ ಇರ್ತಿದ್ವು. ಎಲ್ಲ ಕೈ ಬಿಟ್ಬಿಟ್ಟಿದ್ದಾರೆ ಇತ್ತೀಚೆಗೆ. ಹಳ್ಳಿನಲ್ಲಿ, ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ, ದಕ್ಷಿಣ ಕರ್ನಾಟಕಕ್ಕೆ ಹೋದ್ರೆ ಅದು ಸಿಕ್ಕಲ್ಲ ನಿಮಗೆ. ಉತ್ತರ ಕರ್ನಾಟಕದ ಹಳ್ಳಿಗಳ ಶ್ರಾವಣ ಮಾಸದಲ್ಲಿ ಸ್ವಲ್ಪ ಮಾಡ್ತಾರೆ. ನಗರ ಪ್ರದೇಶದಲ್ಲಿ ಅದು ಬಿಟ್ಬಿಟ್ಟಿದ್ದಾರೆ ಹೆಚ್ಚು ಕಡಿಮೆ. ಆದ್ರೆ ಒಂದು ಆಶಾಕಿರಣ ಏನಪ್ಪಾ ಅಂದ್ರೆ, ಧಾರವಾಡದಲ್ಲಿ, ಕಲಬುರಗಿಯಲ್ಲಿ, ಬೀದರಲ್ಲೂ ಇರ್ಬೋದು ಅಂತ ಅನ್ಕೊಳ್ತೀನಿ, ವಚನ ಶ್ರಾವಣ ಅಂತ ಮಾಡ್ತಾರೆ. ಅವ್ರು ಪ್ರತಿ ಮನೆಗೆ ಹೋಗ್ತಾರೆ. ಅಲ್ಲಿ ಶ್ರಮ ಇಲ್ಲ, ಅಲ್ಲಿ ಇದೆ ಶ್ರಾವಣದಲ್ಲಿ ಓಡಾಡ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ, ಆ ಎಲ್ಲ ಮಾಡ್ತಾರೆ. ಭಾಷಣಗಳು ಜಾಸ್ತಿ ಆಗಿದಾವೆ, ಅಲ್ಲೂ ಶ್ರಮ ಇಲ್ಲ ಅಥವಾ ಏಕಾಗ್ರತೆ ಬರಲ್ಲ. ಅಲ್ಲಿ ಕೂಡ ಒಂದು ಸಂಘಟನೆ ಬರುತ್ತೆ, ಸಂಘಟನೆ ಬರುತ್ತೆ, ಆಮೇಲಿಂದ ಒಂದ್ ರೀತಿ ಖುಷಿ ಆಗತ್ತೆ, ಎಲ್ರು ಕೂಡ ಊಟ ಮಾಡ್ತಾರೆ, ಪ್ರಸಾದನ ಮಾಡಿಸಿರ್ತಾರೆ, ಬೆಳದಿಂಗಳು ಊಟ ಇದೆಲ್ಲ ಮಾಡ್ಕೋಬಹುದು. ಆದ್ರೆ ಶಾರೀರಿಕ ಶ್ರಮ ಇಲ್ಲದೆ ಹೋದ್ರೆ ಪ್ರಯೋಜನ ಇಲ್ಲ. ಇನ್ನು ಮಾನಸ್ ಮನಸ್ಸಿಗೆ ಸಂಸ್ಕಾರ ಆಗ್ಬೇಕು ಅಂದ್ರೆ ಧ್ಯಾನಕ್ಕಿಂತ ಮೊದಲು ಓದೋದು ರೂಢಿ ಮಾಡ್ಕೊಳ್ಳಿ. ಓದೋದು ಓದೋದು ಓದೋದು. ಅದಕ್ಕೆ ನಿಮಗೆ ಇಲ್ಲಿ ಬಂದ ಕೂಡಲೇ ನಿಮ್ ಕೈಯಾಗ ಪುಸ್ತಕ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಪುಸ್ತಕ ಖುಷಿ ಆಗತ್ತೋ, ಇನ್ನ ನಾಲ್ಕು ಅಥವಾ ಐದು ಪುಸ್ತಕಗಳು ಕೊಡ್ತಾರೆ. ನಿಮಗೆ ಯಾವ್ದು ಹೆಸರು ನೋಡಿದಾಗ ಖುಷಿ ಆಗತ್ತೋ, ಕುತೂಹಲ ಅನ್ಸುತ್ತೋ, ಅಲ್ಲಿಂದನೇ ತಗೊಂಡು ಓದಕ್ ಶುರು ಮಾಡಿ. ಸಣ್ಣದೇ ತಗೊಂಡು ಓದಕ್ ಶುರು ಮಾಡಿ. ಅವೆಲ್ಲ ಸರಳವಾದ ಪುಸ್ತಕಗಳೇ ಇದಾವೆ, ನಿಮಗೆ ತಿಳಿಯುತ್ತೆ, ಓದ್ಕೊಳ್ಳಿ. ಓದೋದ್ರಿಂದ ಮನಸ್ಸು ಬದಲಾವಣೆ ಆಗತ್ತೆ, ವ್ಯಕ್ತಿತ್ವನೇ ಪರಿವರ್ತನೆ ಆಗತ್ತೆ. ಓದ್ಬೇಕು ಯಾವಾಗ್ಲೂನು. ಆಮೇಲೆ ಓದೋದು ಅಂದ್ರೆ ಈ ಹುಡುಗರು ಪರೀಕ್ಷೆಗೋಸ್ಕರ ಓದ್ತಾರಲ್ಲ, ಹಂಗಲ್ಲ. ಹುಡುಗರು ಪರೀಕ್ಷೆಗೆ ಓದೋದ್ರಲ್ಲಿ ಅಲ್ಲಿ ಶಿಕ್ಷೆಯ ಮನೋಭಾವನೆ ಇದೆ. ಅಯ್ಯೋ ಓದ್ಬೇಕಲ್ಲ, ಅಥವಾ ಎಕ್ಸಾಮ್ ಪಾಸ್ ಮಾಡ್ಬೇಕಲ್ಲ, ಅಥವಾ ಫಸ್ಟ್ ಕ್ಲಾಸ್ ತೆಗಿಬೇಕಲ್ಲ, ಅವನನ್ನ ಮೀರಿಸ್ಬೇಕಲ್ಲ, ಹಿಂಗ್ ಓದಿದ್ರೆ ಅದೇನ್ ತಲೆಯಲ್ಲಿ ಉಳಿಯಲ್ಲ. ಸಂತೋಷಕ್ಕೋಸ್ಕರ ಓದೋದು, ಖುಷಿಗೋಸ್ಕರ ಓದೋದು. ಇಲ್ಲಿಂದ ಪ್ರಾರಂಭ ಆಗುತ್ತೆ ಮನಸ್ಸಿನ ಸಂಸ್ಕಾರ. ಬೆಳಿಗ್ಗೆ ಬೇಗ ಏಳೋದು, ಧ್ಯಾನ ಮಾಡೋದು, ಪೂಜೆ ಮಾಡೋದು, ಆಮೇಲಿಂದ ದಾನ ಧರ್ಮ, ದಾನ ಕೊಡುವಂಥದ್ದು, ಇವೆಲ್ಲವೂ ಕೂಡ ಮನುಷ್ಯನನ್ನ, ಮನುಷ್ಯನ ವ್ಯಕ್ತಿತ್ವವನ್ನ ಬದಲಾಯಿಸಿ ಪರಮಾತ್ಮನ ಸಮೀಪ ಕರ್ಕೊಂಡು ಹೋಗುವಂಥದ್ದು ಇವೆಲ್ಲ ಎಲ್ಲವೂ ಕೂಡ. ಓದೋದಿರ್ಬೋದು, ಧ್ಯಾನ ಮಾಡೋದಿರ್ಬೋದು, ಪೂಜೆ ಮಾಡೋದಿರ್ಬೋದು, ದಾನ, ಮತ್ತೆ ಓದೋದು, ಧ್ಯಾನ, ಪೂಜೆ, ಜಪ ಎಲ್ಲ ಮಾಡಿ ದಾನ ದ ಇಟ್ಕೊಳ್ದೆ ಹೋದ್ರೆ ಬರೇ ದಾಸೋಹ, ಇದೇ ಧನ ದಾಸೋಹ. ಮೂರನೇದು ಜಂಗಮಕ್ಕೆ ಧನವನ್ನು ಅರ್ಪಿಸೋದು ಅಂದ್ರೆ ಇದೇನೆ. ಕೆಲವರು ತುಂಬಾ ಚೆನ್ನಾಗಿ ಭಾಷಣ ಮಾಡ್ತಾರೆ. ನಮ್ಮಲ್ಲಿ ಕೆಲವರು ಇದ್ದಾರೆ ಮಠದಲ್ಲಿ, ಅವ್ರು ಕಾಯಂ. ಕೆಲವು ಮಠಗಳಿಗೆ ಕೆಲವು ವಿದ್ವಾಂಸರುಗಳು ಕಾಯಂ ಇದ್ದಾರೆ ಅವರು. ಆ ಅವ್ರ ಗುರುಲಿಂಗ ಜಂಗಮದ ಬಗ್ಗೆ, ದಾಸೋಹದ ಬಗ್ಗೆ ಹೇಳ್ತಾರೆ, ಪಂಚಾಚಾರದ ಬಗ್ಗೆ ಚಂದ ಹೇಳ್ತಾರೆ, ಷಡಸ್ಥಲ ಬಗ್ಗೆ ಚಂದ ಹೇಳ್ತಾರೆ. ಒಂದ್ ದಿವ್ಸನೂ ಒಬ್ಬ ಜಂಗಮರನ್ನ ಮನೆ ಕರ್ಕೊಂಡೋಗಿ ಊಟ ಮಾಡ್ಸೋದು, ಪ್ರಸಾದ ಮಾಡಿಸಿದ್ದಿಲ್ಲ, ಕಾಣಿಕೆ ಕೊಟ್ಟಿದ್ದಿಲ್ಲ. ಇನ್ನು ಬೇಕಾದ್ರೆ ಅವರೇ ಕಾಣಿಕೆ ಇಸ್ಕೊಂಬರೋರು ಇದ್ದಾರೆ. ಅಂತ ಜಂಗ ಅಂತವ್ರ ಗೃಹಸ್ಥರೇ ಅವರು, ದೊಡ್ಡ ದೊಡ್ಡ ಪ್ರೊಫೆಸರ್ಗಳೇ. ಇಂಥವ್ರಿಂದ ಏನು ಪ್ರಯೋಜನ ಆಗಲ್ಲ, ಧರ್ಮ ಬೆಳೆಯಲ್ಲ ಅವಾಗ. ಸುಮ್ಮನೆ ಭಾಷಣ ಆಯ್ತಷ್ಟೇ. ಧರ್ಮ ಬೆಳಿಬೇಕು ಅಂದ್ರೆ ಧನದಾಸೋಹವು ಕೂಡ ಇರಬೇಕು. ಇಲ್ಲಿ ನೀವೇನು ಈಗ ಗುರುಲಿಂಗ ಜಂಗಮಕ್ಕೆ ತನು ಮನ ಧನ ದಾಸೋಹ ಮಾಡೋದು ಗೊತ್ತಾಯ್ತು. ಮನಸ್ಸನ್ನ ಪರಿವರ್ತನೆ ಮಾಡ್ಬೇಕಾದ್ರೆ ನೀವು ಓದ್ಲೇಬೇಕು. ಓದೋದು, ಚಿಂತನೆ ಮಾಡೋದು, ಸತ್ಸಂಗ ಮಾಡೋದು. ಬೆಳಿಗ್ಗೆನೂ ಐದು ನಲವತ್ತಕ್ಕೆ ಬೆಲ್ ಹೊಡಿತಾರೆ, ಬಂದ್ಬಿಡಿ. ಬೆಳಿಗ್ಗೆನೂ ಇರುತ್ತೆ ಚಿಂತನೆ. ಅವಾಗ ನೀವು ಹೇಳೋದಿರಲ್ಲ, ಸಂಜೆ ಏಳು ಗಂಟೆಗೆ ನೀವು ಹೇಳೋದಿರುತ್ತೆ. ಅದರಿಂದ ತಯಾರಾಗಿ ಬನ್ನಿ ಹಾಡೋದಕ್ಕೆ, ಅಥವಾ ಯಾವ್ದಾದ್ರೂ ಭಕ್ತಿಗೀತೆ ಹಾಡಿ, ತತ್ವಪದ ಹಾಡಿ, ಯಾವ ಭಾಷೆದಾದ್ರೂ ಹಾಡಿ, ಎಲ್ಲರಿಗೂ ಪ್ರವೇಶ ಕೊಡ್ತೀವಿ. ಯಾಕಂದ್ರೆ ಇಲ್ಲಿ ಆರೋಗ್ಯ ಸಾಧನೆಗೆ ಎಲ್ಲಾ ತರದವರು ಬರ್ತಾರೆ, ಎಲ್ಲಾ ಜನಾಂಗದವರು ಬರ್ತಾರೆ.
ನಾವು ಆ ಪದ್ಧತಿ ಇಟ್ಟಿದೀವಿ ಇಲ್ಲಿ, ಅದನ್ನ ನೀವೆಲ್ಲರೂ ಉಪಯೋಗಿಸ್ಕೊಳ್ಳಿ. ಹತ್ತು ದಿನದಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಸಾಕಷ್ಟು ಪರಿವರ್ತನೆ ಅಂತ ಅನ್ಕೋಬಹುದು. ನೀವು ಮನೇಲಿ ಕೆಲವು ಸಂಗತಿಗಳು ಗೊತ್ತಿರಲ್ಲ, ಅದೆಲ್ಲ ಇಲ್ಲಿ ಕಲ್ತ್ಕೋಬಹುದು. ಜೊತೆಗೆ ಒಂಬತ್ತುವರೆಯಿಂದ ಹತ್ತುವರೆ, ಆಮೇಲೆ ಸಂಜೆ ನಾಲ್ಕೂವರೆಯಿಂದ ಐದೂವರೆ ಏನಿರುತ್ತಲ್ಲ ಚಿಂತನ, ಚರ್ಚೆ, ಪಾಠ ಇದ್ದಂಗೆ ಅದು ಕ್ಲಾಸ್. ಅದು ಕೂತ್ಕೊಂಡು ಅದಕ್ಕೆ ನೀವು ಓದಿದಾಗ ನಿಮ್ಮಲ್ಲಿ ಪ್ರಶ್ನೆಗಳು ಮೂಡ್ಬೋದು. ಆವಾಗ ಬರ್ದ್ಕೊಂಡು ಇಟ್ಕೊಳ್ಳಿ ಅಥವಾ ನೆನ್ಪಿಟ್ಕೊಳ್ಳಿ. ನೆನ್ಪಿಟ್ಕೊಳ್ಳೋಕೆ ಸಾಧ್ಯ ನೆನ್ಪಿಟ್ಕೊಳ್ಳಿ, ಇಲ್ಲ ಅಂದ್ರೆ ಬರ್ದಿಟ್ಕೊಂಬಿಡಿ. ಅಲ್ಲಿ ಬಂದು ಕೇಳಿ. ಇವತ್ತು ದೇವಕಿ ಕೇಳಿದ್ರು, ಏನು ಊಟದ ಜೊತೆ ಹಣ್ಣು ಯಾಕೆ ತಿನ್ಬಾರ್ದಪ್ಪ, ಅದು ಕೊನೆಗೆ ಕೇಳಿದ್ರು, ಲಾಸ್ಟ್ ನಾಳೆ ಬೆಳಿಗ್ಗೆ ಕೇಳಮ್ಮ ಅಂತ ಹೇಳಿ. ಇಂಥವೆಲ್ಲ ಚಿಂತನೆ ಮಾಡುವಂಥದ್ದು. ಆಮೇಲೆ ಇಲ್ಲಿ ಒಂದು ವಿಷಯ ಅಂತ ಇಟ್ಟಿಲ್ಲ ನಾವು. ನಮ್ಮಲ್ಲಿ ಆರೋಗ್ಯದ ವಿಷಯ ಬಂದಾಗ ನಾಲ್ಕು ವಿಷಯಗಳಿರುತ್ತೆ, ನಾಲ್ಕು ರೀತಿ ಆರೋಗ್ಯ ಇರುತ್ತೆ. ಯಾವ್ಯಾವ್ದು ನಾಲ್ಕು ರೀತಿ ಆರೋಗ್ಯ? ಯಾವ್ದು? ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆಧ್ಯಾತ್ಮಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ. ಆಧ್ಯಾತ್ಮಿಕ ಅಂದ್ರೆ ತುಂಬಾ ಒಳಗಿಂದು, ಅಂದ್ರೆ ಈಗ ತತ್ವ ತತ್ವ ಚಿಂತನೆ ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ಇವತ್ತು ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆನೇ ಚರ್ಚೆ ಆಯ್ತು ಹೆಚ್ಚು ಕಡಿಮೆ. ಆ ಆಯಾ ಧರ್ಮಗಳು, ಮತ ಪಂಥಗಳ ಬಗ್ಗೆ ಅಲ್ಲೇನು ಸಾಧನೆ ಹೇಳ್ತಾರೆ, ಇವೆಲ್ಲ ಆಧ್ಯಾತ್ಮಿಕ ಆರೋಗ್ಯ ಬೇಕು. ಇದು ಕೂಡ ಆತ್ಮಕ್ಕೆ ಸಂಬಂಧಪಟ್ಟಿದ್ದನ್ನ ನಾವು ಚರ್ಚೆ ಮಾಡಿ ತಿಳ್ಕೊಬೇಕು. ಆದ್ರೆ ಚರ್ಚೆ ಮಾಡೋದಕ್ಕಿಂತ ಹೆಚ್ಚು ಧ್ಯಾನ ಮತ್ತು ಉತ್ತಮವಾದಂತ ನಡೆನುಡಿ ಇದನ್ನ ರೂಢಿಸ್ಕೊಳ್ಳೋದು ಆಧ್ಯಾತ್ಮಿಕ ಆರೋಗ್ಯ. ಅದಕ್ಕೆ ದೇಶದ ಬಗ್ಗೆ ಚರ್ಚೆ ಮಾಡ್ಬೋದು, ಪರಿಸರದ ಬಗ್ಗೆ ಚರ್ಚೆ ಮಾಡ್ಬೋದು, ಎಲ್ಲ ಅನೇಕ ರೀತಿಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಆ ಸಮಯವನ್ನು ಉಪಯೋಗಿಸ್ಕೊಳ್ಳಿ. ದೊಡ್ಡ ಔಷಧಿ ಅದು. ಈ ಟಬ್ಬಾತ್ಗಿಂತಲೂ ಎಲ್ಲದಕ್ಕಿಂತನೂ ಮನಸ್ಸಿನಲ್ಲಿ ಆರೋಗ್ಯ ಮೂಡ್ತಂದ್ರೆ, ನಿಮಗೆ ಮನಸ್ಸಿನಲ್ಲಿ ವಿಚಾರಗಳು ಬಂತಂದ್ರೆ, ಸದ್ವಿಚಾರಗಳು ಬಂದ್ರೆ ಬಹಳ ದೊಡ್ಡ ಆರೋಗ್ಯ ಅದು, ದೊಡ್ಡ ಮೆಡಿಸನ್. ಈಗ ಅದೇ ಈ ಕಡೆ ಟ್ಯಾಂಕಲ್ಲಿ ನೀರು ತುಂಬಿಸ್ತಾ ಇದ್ರು, ನಲ್ಲಿ ಆನ್ ಮಾಡಿದ್ರು, ನಿಮಗೆ ಮೋಟರ್ ಆನ್ ಮಾಡಿದ್ರು. ಅವಾಗ ನೆನಪಾಯ್ತು ನನಗೆ ಒಂದು ವಿಷಯ. ಸಂಘ ಪ್ರಾರ್ಥನೆ ಪ್ರಾರ್ಥನೆ ಆದ್ಮೇಲೆ, ಪ್ರಾರ್ಥನೆಗಿಂತ ಮುಂಚೆನೆ ಆನ್ ಮಾಡಿದ್ರು, ಪ್ರಾರ್ಥನೆ ನಡೆಯೋ ನೀರು ತುಂಬಿಸ್ತಾ ಇದ್ರು. ಅವಾಗ ಒಂದು ಕಲ್ಪನೆ ಬಂತು ನನಗೆ, ಏನಂದ್ರೆ ಈ ಟ್ಯಾಂಕ್ ಮಾಡಿಸೋದಕ್ಕೆ ನನಗೆ ಹೊಳಿತು, ಬಹಳ ದಿವಸದಿಂದ ಅನ್ಕೊಂಡಿದ್ದೆ. ಅರವತ್ತೈದು ಸಾವಿರ ಲೀಟರ್. ಈಗ ಬೀದರ್ನವರಿಗೆ ನೀರಿನ ವ್ಯತ್ಯಾಸ ಗೊತ್ತಾಗಿರ್ಬೇಕೀಗ. ನೀರ್ ಕುಡಿಯುವಾಗ ನಿಮಗೆ ಅದರ ಆನಂದ ಗೊತ್ತಾಗಿರ್ಬೇಕು, ರುಚಿ ಗೊತ್ತಾಗಿರ್ಬೇಕು. ಹಾ, ಮಳೆ ನೀರದು. ಹನ್ನೊಂದನೇ ಇಸ್ವಿಲಿ ಇದನ್ನ ಮಾಡಿಸಿದ್ವಿ. ನಾನು ತುಂಬಾ ದಿವಸದ ಕನಸಿತ್ತದು. ಈಗ ನಮಗಿಂತಲೂ ಶ್ರೀಮಂತ ಮಠಗಳಿದಾವೆ, ಕೋಟ್ಯಾಧೀಶ ಮಠಗಳಿದಾವೆ, ಕೋಟ್ಯಾಧೀಶ ವ್ಯಕ್ತಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ಎಲ್ಲ ಇದ್ದಾರೆ. ಆದ್ರೆ ಅವ್ರಿಗೆ ಈ ಭಾಗ್ಯ ಇಲ್ಲ. ಯಾಕೆ ಅಂದ್ರೆ ದುಡ್ಡಿದೆ ಅಲ್ಲಿ, ಆದ್ರೆ ವಿಚಾರ ಇಲ್ಲ. ಇದು ಗೊತ್ತಿಲ್ಲ. ಗೊತ್ತಿದ್ರು ಮಾಡಿಸುವ ಇಚ್ಛಾಶಕ್ತಿ, will power ಇಲ್ಲ. ಎಲ್ಲದೂ ಬೇಕಾಗತ್ತೆ. ಆನಂದ ಪಡ್ಬೇಕಾದ್ರೆ, ಪರಮಾತ್ಮನ ಸಮೀಪಕ್ಕೆ ಹೋಗ್ಬೇಕಾದ್ರೆ ಯಾವುದೋ ಒಂದು ನಡೆಯೋದಿಲ್ಲ, ಎಲ್ಲವೂ ಜಾಗೃತ ಆಗ್ಬೇಕು. ತನು ಮನ ಧನ ಪರೀಕ್ಷೆ ಮಾಡಿ ನೋಡ್ತಾನಂತ ಪರಮಾತ್ಮ. ತನುವನ್ನೆಲ್ಲಾಡಿಸಿ ನೋಡುವೆ ನೀನು, ಮನವನ್ನೆಲ್ಲಾಡಿಸಿ ನೋಡುವೆ ನೀನು, ಧನವನ್ನೆಲ್ಲಾಡಿಸಿ ನೋಡುವೆ ನೀನು. ಪರೀಕ್ಷೆ ಮಾಡ್ತಾನ ಅವನು. ಅವೆಲ್ಲದರಲ್ಲೂ ನಾವು ಉತ್ತೀರ್ಣರಾಗ್ತಿದ್ರೆ ನಮಗೆ ಪ್ರಗತಿ, ಮುಂದೆ ಪ್ರಶಸ್ತಿ, ಪ್ರಗತಿ, ಪ್ರಮೋಷನ್ ಅವನು ಕೊಡ್ತಿರ್ತಾನೆ. ಇಲ್ಲ ಅಂದ್ರೆ ಇದ್ದಲ್ಲೇ ಇನ್ನು ಕೆಳಮುಖವಾಗಿ ಹೋಗ್ಬೇಕಾಗುತ್ತೆ. ದೇವ್ರ ಹೆಸರು ಹೇಳ್ಕೊಂಡೇನೆ ಇನ್ನು ಆರೋಗ್ಯ ಎಲ್ಲ ಕೆಡಿಸ್ಕೊಳ್ತೀವಿ, ಆಮೇಲೆ ಆನಂದ ಕಳ್ಕೊಂತೀವಿ, ಎಲ್ಲವನ್ನೂ ಕಳ್ಕೊಳ್ತೀವಿ. ಅದಕ್ಕೆ ಇದು ನೀವು ಬಂದಿದ್ದೀರಲ್ಲ, ಬರೀ ಆರೋಗ್ಯ ಸಾಧನೆಗೆ ಅಂತ ತಿಳ್ಕೊಬೇಡಿ. ನಿಮ್ಮ ಜನ್ಮದಲ್ಲಿ ಒಂದು ದೊಡ್ಡ ಅವಕಾಶ ಒದಗ್ ಬಂದಿದೆ ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಳಕ್ಕೆ. ಜೊತೆಗೆ ನೀವು ಕೊಡ್ತಕ್ಕಂಥ ಹಣ ದಾಸೋಹ ರೂಪದಲ್ಲೇ ಖರ್ಚಾಗತ್ತೆ. ಮತ್ತೆ ನೀವು ಫೀಸ್ ಅಂತ ಕೊಟ್ಟರು ಕೂಡ ಅದು ದಾಸೋಹಕ್ಕಾಗಿಯೇ ಬಳಕೆ ಆಗತ್ತೆ. ದಾಸೋಹದ ರೂಪದಲ್ಲೇ ತಗೊಳ್ತೀವಿ, ಅದನ್ನ ದಾಸೋಹದ ರೂಪದಲ್ಲೇ ಬಳಸ್ತೀವಿ. ಅದು ಯಾವುದೇ ಅಕಾರ್ಯಗಳಿಗೆ ಅಥವಾ ವಿಕಾರ್ಯಗಳಿಗೆ ಬಳಕೆ ಆಗಲ್ಲ, ಕೆಟ್ಟ ಕಾರ್ಯಗಳಿಗೆ ಬಳಕೆ ಆಗಲ್ಲ. ಇಲ್ಲಿ ಗೋಶಾಲೆ ಇದೆ, ಮತ್ತೆ ದಾಸೋಹ ಇರುತ್ತೆ, ಅನ್ನ ದಾಸೋಹ ಇರುತ್ತೆ. ಏನ್ ನಮಗೆ ಸರ್ಕಾರ ನಿಯಮಗಳನ್ನ ಹಾಕಿದೆಯೋ ಅದೆಲ್ಲವನ್ನು ಚೆನ್ನಾಗಿ ನಡೆಸಿ ನಿಮ್ಮ ಹಣ ಸಾರ್ಥಕ. ಅದು ನೀವು ಬರೀ ಆರೋಗ್ಯಕ್ಕಾಗಿ ಅಂತ ಕೊಟ್ಟಿದ್ದು, ಆ ದಾಸೋಹಕ್ಕಾಗಿ ಬಳಕೆಯಾಗಿಯೂ ನಿಮ್ಗೆ ಅದರಲ್ಲಿ ಪುಣ್ಯದ ಫಲ ಅದರಲ್ಲಿ ನಿಮಗೆ ಸಿಗುತ್ತೆ. ಆದ್ರಿಂದ ಈ ಸಮಯವನ್ನು ಚೆನ್ನಾಗಿ ಬಳಸ್ಕೊಳ್ಳಿ. ಈಗ ಒಂಬತ್ತುವರೆ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಬಿಡಿ. ಸೂಪ್ ಕುಡಿಯೋದು ಇರ್ಬೋದು, ಸಿಮ್ ಫೋನಲ್ಲಿ ಮಾತಾಡೋದಿರ್ಬೋದು. ಒಂಬತ್ತುವರೆ ಮೇಲೆ ಯಾರು ಮಾತ್ ಹೊರಗಡೆ ಇರಬೇಡಿ, ನಿಮ್ ನಿಮ್ ರೂಮಲ್ಲೇ ಇರ್ಬೇಕು, ಮಲ್ಕೊಳ್ಬೇಕು. ಬೆಳಿಗ್ಗೆ ಐದು ಗಂಟೆಗೆ, ಐದು ನಾಲ್ಕು ಐವತ್ತೈದಕ್ಕೆ ಬೆಲ್ ಆಗತ್ತೆ. ನಿಮ್ಗೆ ಎಬ್ಸಕ್ ಬರ್ತಾರೆ. ಬಿಸಿನೀರು ಅವಾಗ ಚಾಲು ಆಗಿರುತ್ತೆ. ಬಿಸಿನೀರಿನಲ್ಲಿ ಯಾರು ಬಿಡಬೇಡಿ, ಅವಾಗ್ಲೇ ಬಿಟ್ಕೊಳ್ಳಿ. ಇವಾಗ ಅಕಸ್ಮಾತ್ ಆ ನೀರ್ ಬರ್ಲಾರ್ದ ನಲ್ಲಿ ಇರುತ್ತಲ್ಲ, ಬಿಸಿನೀರಿನ ನಲ್ಲಿ, ಅದು ಅದನ್ನ ನಿಲ್ಲಿಸ್ಬಿಡಿ. ಅದನ್ನ ಎಡಗಡೆ ತಿರುಗಿಸ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ. ಆಮೇಲೆ ನೀರ್ ಬಿಟ್ಟಾಗ ಅದು ವಾಲು ಚಾಲು ಮಾಡಿದಾಗ ನಿಮ್ಮಲ್ಲಿ ನೀರ್ ಬರ್ತದೆ. ಅವಾಗ ಆನ್ ಮಾಡ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಮೊದಲಿಗೆ ಕೊಬ್ಬರಿ ಎಣ್ಣೆ ತೆಗೆದುಕೊಳ್ಳೋದು ಸ್ನಾನಕ್ಕೆ ಮುಂಚೆ, ಆಮೇಲೆ ಸ್ನಾನ ಮಾಡ್ಕೊಂಡು ನೀರ್ ಕುಡಿಯುವಂಥದ್ದು, ಪ್ರಾರ್ಥನೆಗೆ ಬರುವಂಥದ್ದು, ಇದೆಲ್ಲ ಟೈಮ್ ಟೇಬಲ್ ಹೇಳಿರ್ತಾರೆ. ಆರು ಮುಕ್ಕಾಲಿಂದ ಯೋಗ ಇರುತ್ತೆ, ಆರೂವರೆಯಿಂದ. ಒಂದೇ ದಿವಸಕ್ಕೆ ವಿಪರೀತ ಮಾಡಬೇಡಿ, ಒಂದೊಂದು ಸ್ವಲ್ಪ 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 ಹೆಚ್ಚು ಮಾಡ್ಕೊಂತ ಹೋಗಿ. ಎಲ್ರೂ ಮಾಡುವಂಗೆ ನೀವು ಮೊದ್ ಮೊದ್ಲಿಗೆ ಮಾಡಿದ್ರೆ ಕಾಲ್ ಕೈ ನೋವು ಬಂದ್ಬಿಡುತ್ತೆ. ಆದ್ರಿಂದ ಯೋಗದ ಆಮೇಲೆ ಯೋಗ ಗುರುಗಳಿಗೆ ನಿಮ್ದೇನಾದ್ರು ತೊಂದರೆ ಇದ್ರೆ ಹೇಳಿ, ರಮೇಶ್ ಅವರಿಗೆ ಹೇಳಿ, ಹಿಂಗೆ ಬೆನ್ನೋವು ಇದ್ದರೆ ಕೆಲವು ಎಕ್ಸಸೈಸ್ ಮಾಡಬಾರ್ದು, ಇದನ್ನೆಲ್ಲ ಚರ್ಚೆ ಮಾಡ್ಕೊಂಡು ಮಾಡಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.